ಮುನಿರತ್ನ ಅವ್ರದ್ದು ಕೇಸಿಗೆ ಸಂಬಂಧಪಟ್ಟಂತೆ ಬಿ ರಿಪೋರ್ಟ್ ಕೊಟ್ಟಿದ್ದಾರೆ ಕೋರ್ಟಿಗೆ.
ಯಾವ ಕೇಸ್ಗೆ?
ಆರ್ ಎಮ್ ಸಿ ಯಾರ್ಡ್ ಪ್ರಕರಣಕ್ಕೆ ಸಂಬಂಧ
ಪೊಲೀಸ್ ಸ್ಟೇಷನ್ ಮೇಲೆ
ಅದು
R M C yard ಪ್ರಕರಣ
R M R M C ಯಾರ್ಡಲ್ಲಿ ದಾಖಲಾಗಿತ್ತಲ್ಲ ಸರ್, ಒಬ್ಬ ಮಹಿಳೆ ನಿದ್ರೆ ಮಾತ್ರೆ ಕೊಟ್ಟು.
ಅದು ಅವ್ರು ಬಿಜೆಪಿ, ಅದು ಬಿಜೆಪಿಯವ್ರದ್ದು, ಬಿಜೆಪಿಯವ್ರನ್ನ ಕೇಳಬೇಕು.
ನಿದ್ರೆ ಮಾತ್ರೆ ಕೊಟ್ಟು ಅತ್ಯಾಚಾರ ಮಾಡಿದ್ದಾರೆ
ಬಿಜೆಪಿಯ ಮಹಿಳೆ ಅವರು, ಬಿಜೆಪಿಯ ಮಹಿಳೆ, ಬಿಜೆಪಿ ಕಾರ್ಯಕರ್ತೆ ಅವರು. ಅವ್ರ ಪಕ್ಷದ ಶಾಸಕರ ಮೇಲೆ ಅವ್ರು ಮಾಡಿರುವಂಥ ಅತ್ಯಾಚಾರದ ಬಗ್ಗೆ ಆರೋಪ, ಸಾಕ್ಷಿ ಇಲ್ಲ ಅಂತ ಹೇಳಿದ್ದಾರೆ. ಸಾಕ್ಷಿ ಏನ್ ಕೊಡಕ್ಕಾಗತ್ತಾ ಯಮ್ಮ ಪಾಪ? ಸಾಕ್ಷಿ ಎಲ್ಲಿಂದ ಓದಿಸ್ಕೊಡಕ್ಕಾಗ್ತದೆ? ಅವರಷ್ಟು ಶಾಸಕರಷ್ಟು ಬುದ್ಧಿವಂತರಲ್ವಲ್ಲ ಅವರು. ಸೊ ಹಾಗಾಗಿ ಅದು ಬಿಜೆಪಿಯವ್ರಿಗೆ ಸಂಬಂಧಪಟ್ಟಂತ ಕೇಸೇ ಹೊರತು ನಮಗ್ ಸಂಬಂಧಪಟ್ಟಂತ ವಿಚಾರ ಅಲ್ಲ.
ಸರ್. ಈಗ.
ಜಾತಿ ನಿಂದನೆ ಆರೋಪದಲ್ಲಿ ಸತ್ಯ ಪ್ರೂವ್ ಆಗಿದೆಯಲ್ಲ, ಅದ್ರ ಬಗ್ಗೆ ಮಾಧ್ಯಮಗಳು ಹೇಳ್ಬೇಕು. ಇನ್ನೊಂದು ಪ್ರಕರಣದಲ್ಲಿ, ಅತ್ಯಾಚಾರ ಪ್ರಕರಣದಲ್ಲಿ, ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಅದು ಪ್ರೂವ್ ಆಗಿದೆಯಲ್ಲ, ಅದ್ರ ಬಗ್ಗೆ ಕೂಡ ನೀವು ಬೆಳಕನ್ನ ಚೆಲ್ಲಬೇಕು. ಅವರ ಬಿಜೆಪಿಯ ಕಾರ್ಯಕರ್ತರು ಮಾಡಿರೋದಕ್ಕೆ ಬಿಜೆಪಿಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ನಾಯಕರು, ಅವ್ರಿಗೆ ಬೇಕಾದಂಥ ರಾಷ್ಟ್ರೀಯ ನಾಯಕರು ಬಹಳಷ್ಟು ಬೆಂಬಲ ಇದೆ, ಅವರು ಅದ್ರ ಬಗ್ಗೆ ಉತ್ತರಗಳನ್ನ ಕೊಡಬೇಕು. ಇವತ್ತು ಜಾತಿ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗಿದೆ, ಅವರ ಅವರ ಧ್ವನಿ ಅಂತೇಳಿ ಪ್ರೂವ್ ಆಗಿದೆ. ಅದನ್ನೇನು ಯಾರು ಏನು ಅಲ್ಲಗಳಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಏನೋ ಹೀರೋ ತರ ಬಂದ್ಬಿಟ್ಟು ಸ್ಟೇಜ್ಗಳಲ್ಲಿ ಭಾಷಣ ಮಾಡ್ತಾರೆ. ಯಾವ ಮುಖ ಹೊತ್ಕೊಂಡು ಜನದ ಹತ್ರ ಬಂದು ಭಾಷಣ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಮಾತಾಡೋಣ, ಮುಂದಕ್ಕೆ ಇನ್ನೂ ಅವಕಾಶಗಳಿದೆ.
ನಿನ್ನೆ ರಾಜೇಂದ್ರ ರಾಜಣ್ಣ ಅವರು ಹೇಳಿರುವಂಥದ್ದು, ಬಾಲಕೃಷ್ಣ ಅವರು ರಾಜಣ್ಣ ಅವರು ಬಿಜೆಪಿಗೆ ಒಂದು ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ಸಹ ಹೋಗ್ತಾ ಇರ್ಬೋದು, ಡಿ ಕೆ ಅಂಡ್ ಟೀಮ್ ಹೋಗ್ಲಿಕ್ಕೆ ಅವ್ರು ರೆಡಿ ಇರ್ಬೋದು, ಸಿ ಎಂ ಸ್ಥಾನ ಕೊಟ್ಟರೆ ಹೋಗ್ತಾರೇನೋ ಅಂತ ರಾಜೇಂದ್ರ ಹೇಳ್ತಾ ಇರೋದು.
ನನಗೆ ಗೊತ್ತಿಲ್ಲ. ರಾಜಣ್ಣ ಅವರು ಹಿರಿಯ ನಾಯಕರು, ರಾಜೇಂದ್ರನು ಹಿರಿಯ ನಾಯಕರು, ರಾಜಣ್ಣ ಅವರು ಬಹಳ ದೊಡ್ಡ ನಾಯಕರು, ರಾಷ್ಟ್ರೀಯ ನಾಯಕರು.
ರಾಜೇಂದ್ರ ರಾಜೇಂದ್ರ
ಅವರು ಏನೇನಿದೆ ಮಾಹಿತಿ ನನಗೇನು ಗೊತ್ತಿಲ್ಲ. ಅವ್ರೇನು ಹೇಳ್ತಾರೋ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪಕ್ಷದ ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಎ I C C ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಅದಕ್ಕೆ ಉತ್ತರ ಕೊಡ್ತಾರೆ. ನಾನೇನಲ್ಲ.
ರಾಜಣ್ಣ ವಿರುದ್ಧ ಪಿತೂರಿ ಆಯಿತು, ಪಿತೂರಿ ಮಾಡಿದ್ರು.
ಗೊತ್ತಿಲ್ಲ. ಪಿತೂರಿ ಮಾಡಕ್ಕೆ ಯಾರು ಜನನೇ ಇಲ್ಲ. ಪಿತೂರಿ ಮಾಡಕ್ ಜನ ಎಲ್ಲಿದ್ದಾರೆ
ಅದು ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಸಿಎಂ ಸ್ಥಾನಕ್ಕಾಗಿ ಬಿಜೆಪಿಗೆ ಹೋಗುವುದು ತಂಡವೇ ಸೆಪ್ಟೆಂಬರ್ನ ಕ್ರಾಂತಿ ಕಾಂಗ್ರೆಸ್ನವರು.
ಗೊತ್ತಿಲ್ಲ ರೀ. ಅವರಷ್ಟು ತಿಳುವಳಿಕೆನೂ ಇಲ್ಲ, ನಮ್ಮ ಹತ್ರ ಜನಸಂಖ್ಯೆ ಬೆಂಬಲನೂ ಇಲ್ಲ, ಗೊತ್ತಾಯ್ತಲ್ಲ. ನಮಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮಗೇನಿದ್ರು ಕಾಂಗ್ರೆಸ್ ಧ್ವಜದ ಕೆಳಗಡೆ ಕೆಲಸ ಮಾಡಿ, ಕಾಂಗ್ರೆಸ್ನ ಜೊತೆ ಕೆಲಸ ಮಾಡಿ ಅಭ್ಯಾಸ ಇದೆ. ಉಳಿದದ್ದು ಅವ್ರು ಬಿಟ್ಟಿದ್ದು. ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರಿಗೆ.